ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ಮೇಳ ಕಾರ್ಯಕ್ರಮವು ಕಡೂರು ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಆಯೋಜಿಸಲಾಗಿದ್ದು, ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟಗಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ.
ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ.
ಶಾಸಕ ಕೆಎಸ್ ಆನಂದ್ ರವರು ಮಾತನಾಡಿ, ಆರೋಗ್ಯ ಉತ್ತಮವಾಗಿಟ್ಟುಕೊಳ್ಳಲು ಸಿರಿಧಾನ್ಯವು ಬಹಳ ಸಹಕಾರಿಯಾಗಿದೆ ಎಂದು ಹೇಳಿದರು.
ಕೃಷಿ ಇಲಾಖೆಗೆ ಬಹಳಷ್ಟು ಮುಖ್ಯವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ, ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಜಿಲ್ಲೆಯ ಪ್ರಮುಖ ಕೃಷಿಗೆ ಸೀಮಿತ ಇರತಕ್ಕಂಥ ಕಡೂರು ತಾಲೂಕಿನಲ್ಲಿ ಆಯೋಜನೆ ಮಾಡೋದ್ರ ಮುಖಾಂತರ ಬಹುಶಃ ಕಡೂರಿಗೆ ಒಂದು ಗೌರವವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು chikkamagaluru ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕೃಷಿಯನ್ನು ನಂಬ್ಕೊಂಡು ಜೀವನವನ್ನು ಸಾಗಿಸ್ತಿದ್ದಾರೆ ಅಂತ ಹೇಳಿದ್ರೆ ಅದು ಕಡೂರು ತಾಲೂಕಿನಲ್ಲಿ ಹೆಚ್ಚು ಜನಸಂಖ್ಯೆಯಲ್ಲಿ. ಹಾಗಾಗಿ ಕಡೂರು ತಾಲೂಕಿನಲ್ಲಿ ಆಯ್ಕೆ ಮಾಡಿಕೊಂಡು ಬಹಳಷ್ಟು ಅಚ್ಚುಕಟ್ಟಾದ ಹಾಗೂ ಅರ್ಥಪೂರ್ಣವಾಗಿರ್ತಕ್ಕಂಥ ಈ ಒಂದು ಸಾವಯವ ಕೃಷಿ ಮತ್ತು ಸಿರಿಧಾನ್ಯದ ಹಬ್ಬವನ್ನು ಇವತ್ತು ಆಯೋಜನೆ ಮಾಡ್ತಿರ್ತಕ್ಕಂಥದ್ದು ಒಂದು ಹೆಮ್ಮೆಯ ಸಂಗತಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ,
ನಾವು ಯಾಕೆ ಇವಾಗ ಈ ಸಿರಿಧಾನ್ಯದ ಕಡೆ ಹೋಗ್ತಾ ಇದ್ದೀವಿ, ಸಿರಿಧಾನ್ಯದ ಇಂಪಾರ್ಟೆನ್ಸ್ ಏನು ಅಂತ. ನಾವು ಎಲ್ಲ ರೈತರ ಮಕ್ಕಳೇ. ನಮ್ಮ ತಾಯಿ ಹೇಳ್ತಾ ಇದ್ರು ಸರ್ that ಅವರು ಅನ್ನನೇ ನೋಡಿರ್ಲಿಲ್ವಂತೆ, ಹಬ್ಬಕ್ಕೆ ಮದುವೆಗೆ ಅಕ್ಕಿಯಲ್ಲಿ ಮಾಡ್ತಾ ಇದ್ದಿದ್ದಂತೆ. ಅವಾಗೆಲ್ಲ ಮನೆಯಲ್ಲಿ ತಿಂತಾ ಇದ್ದಿದ್ದು ನವಣೆ, ರಾಗಿ, ಕೂರ್ಲು ಏನೋ ಹೇಳ್ತಾರೆ, ಸಾವೆ, ಈ ಥರ ಅವಾಗೆಲ್ಲ ಇದ್ದವರು ಇವತ್ತು 70 ವರ್ಷ 80 ವರ್ಷ ಗಟ್ಟಿಯಾಗಿ ಇದ್ದಾರೆ. ಸೊ ಈ ಒಂದು ನ್ಯೂಟ್ರಿಷನಲ್ ಬೆನಿಫಿಟ್ ಅಥವಾ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಅಂಶಗಳು, ಕಬ್ಬಿಣ, ಲವಣಾಂಶ ಇರಬಹುದು, ಇದೆಲ್ಲ ಸಿರಿಧಾನ್ಯದಲ್ಲಿ ಹೆಚ್ಚಿರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಾದ ಜಾಗೃತಿಯನ್ನು ಮೂಡಿಸಲು ಈ ಒಂದು ಕಾರ್ಯಕ್ರಮ ಇದೆ. ಇದಕ್ಕೆ I have to first of all congratulate ನಮ್ಮ JD agriculture Sujata ಅವರಿಗೆ.
ಅಕ್ಕಿಯನ್ನು ಉಂಬುವನು ಹಕ್ಕಿಯಂತಾಗುವನು, ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನ್ನು ಇಕ್ಕುತ್ತಲಿರುವ ಸರ್ವಜ್ಞ. ಗೊತ್ತಾಯ್ತಾ? ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನ್ನು ಇಕ್ಕುತ್ತ, ರೊಕ್ಕ ಅಂದ್ರೆ ಗೊತ್ತಾ ನಿಮಗೆಲ್ಲ? ಕಡೂರ್ ಕಡೆಯವ್ರಿಗೆ ರೊಕ್ಕ ಅಂದ್ರೆ ಗೊತ್ತಿಲ್ವೇನೋ? ದಾವಣಗೆರೆಯಿಂದ ಆ ಕಡೆಗೆ ಬಳಸ್ತಾರೆ, ಅಣೆಬೆನ್ನೂರ್ ಕಡೆಯಿಂದ. ರೊಕ್ಕ ಅಂದ್ರೆ ಹಣ. ವೈದ್ಯನಿಗೆ ರೊಕ್ಕವನ್ನು ಇಕ್ಕುತ್ತಲಿರುವ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಹೇಳ್ತಾನೆ ಸರ್ವಜ್ಞ. ಗೊತ್ತಾಯ್ತಲ್ವಾ? ಅಂದ್ರೆ ನೀವು ಅಕ್ಕಿನೇ ಬಹಳ ಉಪಯೋಗಿಸಿದ್ರೆ ಮೂಳೆಗಳು ದುರ್ಬಲ ಆಗ್ತವೆ. ಹಕ್ಕಿಗಳಿಗೆ, ಪಕ್ಷಿಗಳಿಗೆ ಮೂಳೆ ಬಹಳ ಹಗುರವಾಗಿರುತ್ತೆ, ಯಾಕಂದ್ರೆ ಹಾರಾಟ ಮಾಡ್ಬೇಕು ಅವು. ಹಿಂದಿನ ಕಾಲದಲ್ಲಿ ಜೈಲಲ್ಲಿ ಅಲ್ಯೂಮಿನಿಯಂ ಅಲ್ಲಿ ಅಡುಗೆ ಮಾಡ್ತಿದ್ರಂತೆ ಜೈಲಲ್ಲಿ, ಯಾಕಂದ್ರೆ ಅಪರಾಧಿಗಳು ತಿಂದು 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 ಬೇಗ ಕಾಯಿಲೆ ಆಗ್ಲಿ ಸತ್ತೋಗ್ಲಿ ಅಂತೇಳಿ. ಆದ್ರೆ ಇವತ್ತು ನಮ್ಮ ಹಣೆ ಬರ ಏನಾಗಿದೆ ಅಂದ್ರೆ, ರಾಜರುಗಳು ಅವರೆಲ್ಲ ಬೆಳ್ಳಿ ಪಾತ್ರೆ, ಬಂಗಾರದ ಪಾತ್ರೆ ಬಳಸ್ತಿದ್ರು, ಅಂತಹ ದೇಶ ನಮ್ದು. ಇನ್ನು ಸಾಮಾನ್ಯ ಜನರು ಸ್ಟೀಲ್ ಬಳಸ್ತಿದ್ದದ್ದು ಕಡಿಮೆ, ಮಣ್ಣಿನ ಮಡಿಕೆಯಲ್ಲೇ ಅಡುಗೆ.
ರಾಜ್ಯ ಆಗ್ಬೋದು, ನಮ್ಮ ದೇಶದಲ್ಲಾಗ್ಬೋದು, ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿಯವರೆಗೂ ಇದ್ದಂತಹ ಒಂದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಆಹಾರ ಭದ್ರತೆಯನ್ನ ತರುವಂಥದ್ದು, ಅಂದ್ರೆ ಫುಡ್ ಸೆಕ್ಯೂರಿಟಿ, ಪ್ರತಿಯೊಬ್ಬರಿಗೂ ಆಹಾರ ಸಿಗಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಆದ್ರೆ ಈಗ ಬರ್ತಾ ಬರ್ತಾ ಅಂದ್ರೆ ಆ ಒಂದು ಉದ್ದೇಶವನ್ನ ನಾವು ಪೂರೈಸಿ ಈಗ ಸರ್ಕಾರದ ಪ್ರಮುಖ ಉದ್ದೇಶ ಏನು ಅಂತ ಹೇಳಿದ್ರೆ ಪೌಷ್ಟಿಕ ಭದ್ರತೆಯನ್ನ ಕೊಡುವಂಥದ್ದು. ಅಂದ್ರೆ ನಾವು ತಿನ್ನುವಂತಹ ಆಹಾರ ಪೌಷ್ಟಿಕವಾಗಿರ್ಬೇಕು, ಪೌಷ್ಟಿಕ ಪೂರ್ಣವಾಗಿರ್ಬೇಕು ಅಂತ ಉದ್ದೇಶ ಇದೆ. ಆ ಒಂದು ಉದ್ದೇಶದ ಹಿನ್ನೆಲೆಯಲ್ಲೇ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಕಾರ್ಯಕ್ರಮದಲ್ಲಿ ಪೂಜ್ಯ ಬಸವಾನಂದ ಮಹಾಸ್ವಾಮಿ, ಚಂದ್ರಶೇಖರ ನಾರಾಯಣಪುರ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ಕೃಷಿ ಇಲಾಖೆ ನಿರ್ದೇಶಕರಾದ ಸುಜಾತ ಚೌಹಾಣ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.